ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹತ್ತು ಘಾತಾಂಕಗಳು ಮತ್ತು ಘಾತಸೂಚಿಗಳು ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಎರಡನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಅಂದರೆ ಲೆಕ್ಕಗಳನ್ನು ಏನು ಮಾಡಿದ್ದಾರೆ, ದಶಮಾಂಶ ರೂಪದಲ್ಲಿ ಕೊಟ್ಟಿದ್ದಾರೆ. ಅವನ್ನ ಏನು ಮಾಡಬೇಕು, ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿರಂತೆ ಹೇಳಿದ್ದಾರೆ. ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಈ ರೀತಿ ಲೆಕ್ಕಗಳನ್ನ ಕೊಟ್ಟಾರೆ. ಈ ಈ ರೀತಿ ದೊಡ್ಡ ದೊಡ್ಡ ಲೆಕ್ಕಗಳನ್ನ ಕೊಟ್ಟಾಗ ನಾವು ಯಾವ ರೀತಿ ಬಿಡಿಸ್ಬೇಕಂದ್ರೆ, ಮೊದಲು ಒಂದು ಒಂದು ಮೂರು ಕೀ ಪಾಯಿಂಟ್ಗಳು ಹೇಳ್ತೀನಿ ನಾನು ಯಾವ ರೀತಿ ಬರಿಬೇಕಂತೇಳಿ. ದಶಮಾಂಶಗಳನ್ನು ಕೊಟ್ಟಾಗ ಘಾತಾಂಕ ರೂಪದಲ್ಲಿ ಬರೆಯೋದು ಹೆಂಗಂತೇಳಿ ನೋಡಿ. ಮೊದಲು ಕೊಟ್ಟಂತಹ ಲೆಕ್ಕದಲ್ಲಿ ಸಂಖ್ಯೆಗಳು ಎಲ್ಲಿದಾವ ಅಂತೇಳಿ ನೋಡ್ಕೋಬೇಕು. ಅದ್ರ ಇದು ಪ್ರಶ್ನೆ ಆಗಿದ್ದ ಪ್ರಶ್ನೆ ಇದೆ. ಇಲ್ಲಿ ಪ್ರಶ್ನೆಯಲ್ಲಿ ಇದು ಬಲಗಡೆ ಆಗಿರುತ್ತದೆ, ಇದು ಎಡಗಡೆ ಆಗಿರುತ್ತದೆ. ಸಂಖ್ಯೆಗಳು ಬಲಗಡೆ ಇದಾವೆ, ಎಡಗಡೆ ಇದಾವೆ ಅಂತೇಳಿ ನೋಡ್ಕೋಬೇಕು. ಮೊದಲು ಸಂಖ್ಯೆಗಳು ಇಲ್ಲಿ ಏನಿದಾವೆ, ಬಲಗಡೆ ಇದಾವೆ, ಹೌದಾ, ಬಲಗಡೆ ಇದಾವೆ. ಇದನ್ನೊಂದು ಕನ್ಫರ್ಮ್ ಮಾಡ್ಕೋಬೇಕು. ನೆಕ್ಸ್ಟು ಈ ಎಷ್ಟಿದೆ, ಎಂಬತ್ತೈದು ಇದೆ. ಇದನ್ನ ಏನಂತೆ ಬರಿಬೇಕಂದ್ರೆ ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಕೊಡಬೇಕು. ಅಂದರೆ ಎಂಟು ಪಾಯಿಂಟ್ ಐದು ಅಂತೇಳಿ ಬರ್ಕೋಬೇಕು. ಇದು ಎರಡನೇ ಪಾಯಿಂಟು. ನೆಕ್ಸ್ಟು ಅವಾಗ ಇದು ಬ ಏನಿದೆ, ಬಲಗಡೆ ಇದೆ. ಬಲಗಡೆ ಇದ್ದಾಗ ನಾವು ಘಾತ ಏನಾಗಿರ್ತೈತೆ ಅಂದರೆ ಋಣಾತ್ಮಕವಾಗಿರುತ್ತದೆ. ನೆಕ್ಸ್ಟು ಥರ್ಡ್ ಒನ್ನು, ಇಲ್ಲಿ ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳದಾವ ಅಂತೇಳಿ ಎಣ ಎಣಿಸ್ಬೇಕು. ಅದನ್ನೇನು ಬರಿಬೇಕು, ಘಾತಾಂಕ ರೂಪದಲ್ಲಿ ಬರಿಬೇಕು. ಅಂದರೆ ಫಸ್ಟ್ ಒನ್ನ ಯಾವ ರೀತಿ ಬರೆಯೋದು ಅಂತೇಳಿ ಹೇಳ್ತೀನಿ ನೋಡಿ. ಈ ರೀತಿ ಲೆಕ್ಕ ಕೊಟ್ಟಾರ. ಸಂಖ್ಯೆಗಳು ಏನಿದಾವೆ, ಬಲಗಡೆ ಇದ್ದಾವೆ, ಬಲಗಡೆ ಇದ್ದಾವೆ. ಹಾಗಾಗಿ ನಾನು ಏನು ಬರಿತೀನಿ, ಇದನ್ನ ಎಂಟು ಪಾಯಿಂಟ್ ಐದು ಅಂತೇಳಿ ಬರಿತೀನಿ. ಹಾಗಾಗಿ ಎಂಟು ಪಾಯಿಂಟ್ ಐದು ಅಂತೇಳಿ ಬರ್ತೀನಿ. ನೆಕ್ಸ್ಟು ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳದಾವ ಅಂತೇಳಿ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಇದಾವೆ. ಹಾಗಾಗಿ ನಾನು ಏನು ಬರ್ತೀನಿ, ಹತ್ತರ ಘಾತ ಹನ್ನೆರಡು. ಅಂದರೆ ಇದು ಇದು ಬಲಗಡೆ ಇದೆ, ಹಾಗಾಗಿ ಏನು ಬರಿತೀನಿ ನಾನು, ಮೈನಸ್ ಅಂತೇಳಿ ಬರಿತೀನಿ. ಅಂದರೆ ಎಂಟು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಮೈನಸ್ ಹನ್ನೆರಡು ಅಂತೇಳಿ ಬರಿತೀನಿ. ನೆಕ್ಸ್ಟ್ ಲೆಕ್ಕ ಅದೇ ರೀತಿ ಮೊದಲ ಸಂಖ್ಯೆಗಳು ಎಲ್ಲಿದಾವ ಅಂತ ನೋಡೋಣ. ಇಲ್ಲಿ ಬಲಗಡೆ ಇದಾವೆ ಮತ್ತು ಎಂಟು ಎಂಟುನೂರ ನಲವತ್ತೆರಡು ಅಂತೇಳಿ ಇದೆ. ಇವಾಗ ನಾನು ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಕೊಡ್ತೀನಿ. ಹಾಗಾಗಿ ಎಂಟು ಪಾಯಿಂಟ್ ನಾಲ್ಕು ಎರಡು ಅಂತೇಳಿ ಬರಿತೀನಿ. ನೆಕ್ಸ್ಟ್ ಎಷ್ಟು ಸಂಖ್ಯೆಗಳದಾವಂತೆ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಇದಾವೆ. ಹಾಗಾಗಿ ಹನ್ನೆರಡು ಅಂತ ಬರ್ತೀನಿ. ಇಲ್ಲಿ ಏನಿದಾವ, ಬಲಗಡೆ ಇದಾವ. ಹಾಗಾಗಿ ಏನು ಬರಿತೀನಿ ನಾನು, ಮೈನಸ್ ಅಂತೇಳಿ ಬರಿತೀನಿ. ಅಂದರೆ ಎಂಟು ಪಾಯಿಂಟ್ ನಾಲ್ಕು ಎರಡು ಇಂಟು ಹತ್ತರ ಘಾತ ಮೈನಸ್ ಹನ್ನೆರಡು. ನೆಕ್ಸ್ಟ್ ಲೆಕ್ಕ ಇಲ್ಲಿ ನೋಡಿ ಲೆಕ್ಕ ಏನಿದೆ, ಈ ಲೆಕ್ಕದಲ್ಲಿ ಏನಿದಾವೆ, ಸಂಖ್ಯೆಗಳು ಏನಿದಾವೆ, ಎಡಗಡೆ ಇದ್ದಾವೆ. ಎಡಗಡೆ ಇದ್ರೆ ಏನು ಬರಿಬೇಕು, ಅದು ಧನಾತ್ಮಕವಾಗಿರುತ್ತದೆ. ಇವಾಗ ಇದು ಸೇಮು ಆರ್ ಆರುನೂರ ಎರಡಿದೆ, ಹೌದಾ? ಇವಾಗ ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಕೊಡ್ಬೇಕು ನಾವು, ಅಂದರೆ ಆರು ಪಾಯಿಂಟ್ ಜೀರೋ ಎರಡು ಅಂತ ಬರಿಬೇಕು. ಹಾಗಾಗಿ ನಾನು ಆರು ಪಾಯಿಂಟ್ ಜೀರೋ ಎರಡು ಅಂತ ಬರ್ತೀನಿ. ನೆಕ್ಸ್ಟು ಇಲ್ಲಿ ಎಷ್ಟು ಸಂಖ್ಯೆ ಅದಾವ ಅಂತ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹೌದಾ? ಇಲ್ಲಿ ನಾವು ಒಂದು ಸಂಖ್ಯೆ ಬಿಟ್ಟು ಬಿಂದು ಕೊಡ್ತೀವಿ, ಹಾಗಾಗಿ ನಾವು ಇದನ್ನು ಬಿಡಬೇಕು, ಇಲ್ಲಿ ಇಲ್ಲಿವರೆಗೆ ಹಿಡಿಬೇಕು ಹದಿನೈದು. ಹಾಗಾಗಿ ಹತ್ತರ ಘಾತ ಹದಿನೈದು ಅಂತ ಬರಿತೀನಿ. ಇಲ್ಲಿ ಧನಾತ್ಮಕ ಯಾಕೆ ಬರ್ತೀನಿ ಅಂದರೆ ಇದು ಸಂಖ್ಯೆಗಳು ಎಲ್ಲಿದ್ದಾವೆ, ಎಡಗಡೆ ಇದ್ದಾವೆ, ಹಾಗಾಗಿ ಧನಾತ್ಮಕ ಅಂತೇಳಿ ಬರ್ತೀನಿ. ಅಂದರೆ ಆನ್ಸರ್ ಏನಾಯಿತು, six point zero two into ಹತ್ತರ ಘಾತ ಹದಿನೈದು. ನೆಕ್ಸ್ಟು ಈ ರೀತಿ ಲೆಕ್ಕ ಕೊಟ್ಟಾರ. ಈ ಲೆಕ್ಕದಲ್ಲಿ ಏನಿದೆ, ಸಂಖ್ಯೆಗಳು ಏನಿದಾವೆ, ಬಲಗಡೆ ಇದಾವೆ. ಹಾಗಾಗಿ ನಾ ಏನಂತ ಬರ್ತೀನಿ, ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಕೊಟ್ಟು ಬರಿತೀನಿ. ಅಂದರೆ ಎಂಟು ಪಾಯಿಂಟ್ ಮೂರು ಏಳು ಆಯಿತು. ನೆಕ್ಸ್ಟು ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಅದಾವ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಗಾಗಿ ಹತ್ತರ ಘಾತ ಮೈನಸ್ ಒಂಬತ್ತು ಅಂತ ಹೇಳಿ ಬರಿತೀವಿ. ನೆಕ್ಸ್ಟ್ ಲೆಕ್ಕ ಇಲ್ಲಿ ನೋಡಿ, ಸಂಖ್ಯೆಗಳು ಎಷ್ಟಿದಾವೆ, ನಾಲ್ಕು ಇದಾವೆ. ಹಾಗಾಗಿ ಒಂದು ಸಂಖ್ಯೆ ಆದಮೇಲೆ ಬಿಂದು ಕೊಟ್ಟು ಬರೀತೀನಿ. ಹಾಗಾಗಿ ಮೂರು ಪಾಯಿಂಟ್ ಒಂದು ಎಂಟು ಆರು, ಹೌದಾ? ನೆಕ್ಸ್ಟ್ ಎಷ್ಟು ಸಂಖ್ಯೆಗಳದಾವ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಗಾಗಿ ಹತ್ತು ಏನು ಹತ್ತರ ಘಾತ ಹತ್ತು ಅಂತೇಳಿ ಬರಿತೀವಿ ನಾವು. ನೆಕ್ಸ್ಟ್ ಲೆಕ್ಕ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ. ಅಂದರೆ ಇಲ್ಲಿ ಪ್ರಶ್ನೆ ಏನು ಮಾಡಿದ್ವಿ ನಾವು, ದಶಮಾಂಶವನ್ನ ಘಾತಾಂಕ ರೂಪದಲ್ಲಿ ಬರೆದಿದ್ದೀವಿ. ಇಲ್ಲಿ ಏನು ಮಾಡಬೇಕು, ಘಾತಾಂಕಗಳನ್ನ ಏನು ಮಾಡಬೇಕು, ದಶಮಾಂಶ ರೂಪದಲ್ಲಿ ಬರಿಬೇಕು. ಯಾವ ರೀತಿ ಬರೆಯೋದಂತ ನೋಡೋಣ. First one three point zero two into ten raised to minus six ಅಂತ ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬರೆಯುತ್ತಂದರೆ ಈಕ್ವಲ್ ಟು ಮೂರು ಪಾಯಿಂಟ್ ಜೀರೋ ಎರಡು ಡಿವೈಡೆಡ್ ಬೈ ಹತ್ತರ ಘಾತ ಆರು. ಅಂದರೆ ಹತ್ತರ ಘಾತ ಆರು ಅಂದರೆ ಒಂದರ ಮುಂದೆ ಎಷ್ಟು ಬರಿಬೇಕು, ಆರು ಸೊನ್ನೆಗಳನ್ನ ಬರಿಬೇಕು. ಹಾಗಾಗಿ ಆರು ಸೊನ್ನೆ ಬರ್ದೀನಿ. ಇವಾಗ ಈ ಸಂಖ್ಯೆ ಎಲ್ಲಿದೆ ನೋಡಿ, ಇದು ಮೈನಸ್ ಇದೆ, ಹೌದಾ? ಮೈನಸ್ ಇದೆ ಅಂದರೆ ಇಲ್ಲಿ ಇವು ಸಂಖ್ಯೆಗಳು ಎಲ್ಲಿ ಬರ್ತಾವಂದರೆ ಬಲಗಡೆ ಬರ್ಕೋಬೇಕು. ಹಾಗಾಗಿ ನಾನು ಏನು ಮಾಡ್ತೀನಿ, ಇಲ್ಲಿ ಮೂರ್ನೂರ ಎರಡಂತೆ ಬಲಗಡೆ ಬರ್ಕೋತೀನಿ. ಇದು ಇಲ್ಲಿ ಏನಿರ್ತದೆ ನಮ್ಗೆ ಮೂರು ಪಾಯಿಂಟ್ ಜೀರೋ ಬಲಗಡೆ ಬರ್ಕೊಂಡಿನಿ, ಮೂರು ಪಾಯಿಂಟ್ ಜೀರೋ ಎರಡು ಅಂತೆ ಬರಿತೀವಿ ನಾವು. ಹಾಗಾಗಿ ಇಲ್ಲಿ ಹಿಡ್ಕೊಂಡು ನಾವು ಏನು ಮಾಡಬೇಕು, ಆರು ಸಂಖ್ಯೆಗಳನ್ನ ಬಿಟ್ಟು ಬಿಂದುವನ್ನು ಕೊಡಬೇಕು. ನೋಡ್ರಿ ಎಣಿಸಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸಂಖ್ಯೆ ಆದಮೇಲೆ ಒಂದು ಬಿಂದು ಕೊಟ್ಟೆ ಜೀರೋ ಅಂತೇಳಿ ಬರ್ದನು. ನೆಕ್ಸ್ಟ್ ಅದೇ ರೀತಿ ಇಲ್ಲೇನಿದೆ, ನಾಲ್ಕು ಪಾಯಿಂಟ್ ಐದು ಇಂಟು ಹತ್ತರ ಘಾತ ನಾಲ್ಕು ಅಂತ ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ ನಾಲ್ಕು ಪಾಯಿಂಟ್ ಐದು ಇಂಟು ನಾಲ್ಕು ಅಂದರೆ ಎಷ್ಟು, ಸೊನ್ನೆ ಅಂದರೆ ನಾಲ್ಕು ಸೊನ್ನೆ, ಒಂದಾಗಂತ ಎಷ್ಟು ಸೊನ್ನೆ ಬರೆದನು, ನಾಲ್ಕು ಸೊನ್ನೆ ಬರೆದನು. ನಾಲ್ಕು ಪಾಯಿಂಟ್ ಐದು ಇಂಟು ಹತ್ತು ಸಾವಿರ ಗುಣಿಸಿದಾಗ ಏನಾಗುತ್ತೆ, ನಲವತ್ತೈದು ಸಾವಿರ ಬರುತ್ತದೆ. ಇದನ್ನ ಡೈರೆಕ್ಟಾಗಿ ನೀವು ಬರಿಬೋದು. ಇವಾಗ ಮೂರು ಇಂಟು ಹತ್ತರ ಘಾತ ಮೈನಸ್ ಎಂಟು ಇದನ್ನ ಯಾವ ರೀತಿ ಬರ್ತೀನಿ ಅಂದರೆ ಮೂರು ಡಿವೈಡೆಡ್ ಬೈ ಹತ್ತರ ಘಾತ ಎಂಟು ಅಂದರೆ ಒಂದರ ಮುಂದೆ ಎಷ್ಟು ಸೊನ್ನೆ ಸೊನ್ನೆಗಳು ಬರಬೇಕು, ಎಂಟು. ಹಾಗಾಗಿ ಇಲ್ಲಿ ಏನಿದೆ ಇದ್ನಾಲ್ಕು ಇದ್ನಾಲ್ಕು ಅಂದರೆ ಎಂಟು ಸೊನ್ನೆಗಳನ್ನ ಬರೆದಿದ್ದೀನಿ. ಇದನ್ನ ಯಾವ ರೀತಿ ಬರಿಬೇಕಂದ್ರೆ ಇಲ್ಲಿ ನೋಡಿ, ಈ ಲೆಕ್ಕವನ್ನು ನೋಡಿ, ಇಲ್ಲಿ ಏನಿದೆ ಮೈನಸ್ ಇದೆ. ಹಾಗಾಗಿ ಇದನ್ನ ಈ ಸಂಖ್ಯೆಯನ್ನು ಎಲ್ಲಿ ಬರಿಬೇಕು ನಾವು, ಬಲಗಡೆ ಬರಿಬೇಕು. ಹಾಗಾಗಿ ಇದನ್ನ ಬಲಗಡೆ ಬರ್ದೀನಿ ಮೂರ. ಈ ಬಲಗಡೆ ಈ ಸಂಖ್ಯೆಯಿಂದ ನಾವು ಈ ಕಡೆ ಸೊನ್ನೆಗಳನ್ನ ಬರ್ಕೋತ ಹೋಗಬೇಕು. ಇವಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸಂಖ್ಯೆಗಳಾದ್ಮೇಲೆ ಒಂದು ಬಿಂದು ಕೊಟ್ಟೆ ಝೀರೋ ಬರೀಬೇಕು. ಅಂದರೆ ಇಲ್ಲಿ ಎಂಟಿದೆ, ಹಾಗಾಗಿ ನಾನು ಎಂಟು ಬರೆದು ಎಂಟು ಸಂಖ್ಯೆ ಆದಮೇಲೆ ಒಂದು ಬಿಂದು ಕೊಟ್ಟು ಝೀರೋ ಅಂತೇಳಿ ಬರ್ದೀನಿ. ನೆಕ್ಸ್ಟ್ ಲೆಕ್ಕ one point zero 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 one into ಹತ್ತರ ಘಾತ ಒಂಬತ್ತು. ಇದನ್ನ ಯಾವ ರೀತಿ ಬರ್ತೀನಿ ಅಂದರೆ ಒಂದು ಪಾಯಿಂಟ್ ಜೀರೋ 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 ಒಂದು ಇಂಟು ಅಂದರೆ ಒಂಬತ್ತಿದೆ, ಹಾಗಾಗಿ ನಾನು ಒಂಬತ್ತು ಜೀರೋಗಳನ್ನ ಬರೆದಿದ್ದೀನಿ. ಇದನ್ನ ಯಾವ ರೀತಿ ಬರೀದಂದರೆ ನೋಡಿ, ಇಲ್ಲಿ ಘಾತ ಏನಿದೆ ಒಂಬತ್ತಿದೆ, ಅಂದರೆ ಪಾಸಿಟಿವ್ದಾಗಿದೆ, ಅಂದರೆ ಧನಾತ್ಮಕವಾಗಿದೆ. ಹಾಗಾಗಿ ನಾವು ಈ ಸಂಖ್ಯೆಯನ್ನು ಎಲ್ಲಿ ಬರ್ಕೋಬೇಕು, ಎಡಗಡೆ ಬರ್ಕೋಬೇಕು. ಹಾಗಾಗಿ ನಾನು ಇದನ್ನು ಒಂದು ಜೀರೋ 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 ಒನ್ನನ್ನು ಎಡಗಡೆ ಬರ್ಕೊಂಡಿನಿ. ನೆಕ್ಸ್ಟ್ ಎಷ್ಟದ, ಒಂಬತ್ತಿದೆ, ಹಾಗಾಗಿ ಇಲ್ಲಿಂದ ನಾವು ಈ ಕಡೆ ಒಂಬತ್ತು ಮಾಡಬೇಕು. ಅಂದರೆ ಈ ಬಿಂದುವನ್ನು ಬಿಟ್ಟು ಒಂಬತ್ತು ಸಂಖ್ಯೆಗಳನ್ನ ಇಲ್ಲಿ ಬರೀಬೇಕು. ಅಂದರೆ ಒಂದು ಎರಡು ಮೂರು ನಾಲ್ಕು ಅದು. ನೆಕ್ಸ್ಟು ಐದು ಆರು ಏಳು ಎಂಟು ಒಂಬತ್ತು, ಅಂದರೆ ಒಂಬತ್ತು ಜೀರೋಗಳು ಅದು, ಅಂದರೆ ಹತ್ತರಷ್ಟು ಹತ್ತರ ಘಾತ ಒಂಬತ್ತು ಆಯಿತು. ನೆಕ್ಸ್ಟು ಐದು ಪಾಯಿಂಟ್ ಎಂಟು ಇಂಟು ಹತ್ತರ ಘಾತ ಹನ್ನೆರಡು. ಇದನ್ನ ಯಾವ ರೀತಿ ಬರ್ತೀನಿ ಅಂದರೆ ಐದು ಪಾಯಿಂಟ್ ಎಂಟು ಇಂಟು ಇಲ್ಲಿ ಹನ್ನೆರಡು ಸೊನ್ನೆಗಳನ್ನ ಬರೆದಿದ್ದೀನಿ. ಇವಾಗ ಇದು ಧನಾತ್ಮಕವಾಗಿರುವುದರಿಂದ ಈ ಸಂಖ್ಯೆಗಳನ್ನ ಏನು ಮಾಡ್ಬೇಕು ನಾವು, ಎಡಗಡೆ ಬರ್ಕೊಂಡು ನೆಕ್ಸ್ಟು ಒಂದು ಸಂಖ್ಯೆ ಬಿಟ್ಟು ಇಲ್ಲಿ ಜೀರೋಗಳನ್ನ ಬರ್ಕೋತಾ ಹೋಗಬೇಕು. ಅಂದರೆ ಎಷ್ಟು ಜೀರೋ ಬರಿಬೇಕು, ಇಲ್ಲಿ ಹನ್ನೆರಡು ಅದ, ಹನ್ನೆರಡು ಬರಿಬೇಕು. ಅಂದರೆ ಇದನ್ನ ಹಿಡ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ರೀತಿ ಬರಿಬೇಕು. ನೆಕ್ಸ್ಟ್ ಅದೇ ರೀತಿ ಇವಾಗ ಮೂರು ಪಾಯಿಂಟ್ ಆರು ಒಂದು ನಾಲ್ಕು ಒಂಬತ್ತು ಎರಡು ಇಂಟು ಹತ್ತರ ಘಾತ ಆರು. ಇಲ್ಲಿ ನೋಡಿ, ಇಲ್ಲಿ ಏನಿದೆ ಘಾತ ಏನಿದೆ ಧನಾತ್ಮಕವಾಗಿದೆ. ಹಾಗಾಗಿ ಈ ಸಂಖ್ಯೆಗಳನ್ನ ಏನು ಮಾಡಬೇಕು ನಾವು, ಏನು ಮಾಡಬೇಕು, ಬಲಗಡೆನ ಬರ್ ಎಡಗಡೆ ಬರ್ಕೋಬೇಕು. ಹಾಗಾಗಿ ಮೂರು ಆರು ಒಂದು ನಾಲ್ಕು ಒಂಬತ್ತು ಎರಡಂತೆ ಬರ್ಕೊಂಡಿನಿ.
ಇಲ್ಲೇನಿದೆ ಹತ್ತರ ಘಾತ ಆರಿದೆ. ಈ ಒಂದು ಸಂಖ್ಯೆಯನ್ನು ಬಿಟ್ಟು ಆರು ನಂಬರನ್ನು ಎಣಿಸ್ಬೇಕು ನಾವು ಇವಾಗ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಾಗಾಗಿ ಇಲ್ಲಿ ಏನು ಬರ್ತೀನಿ, ಒಂದು ಜೀರೋ ಅಂತೇಳಿ ಬರ್ತೀನಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು. ಈ ಕೆಳಗಿನ ಹೇಳಿಕೆಗಳಲ್ಲಿ ಕಂಡುಬರುವ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯಿರಿ. ಅಂದರೆ ಇಲ್ಲಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳಿದಾವೆ, ಅದರೊಳಗೆ ಏನಿದಾವೆ ಸಂಖ್ಯೆಗಳನ್ನ ಕೊಟ್ಟಾರ, ಅವುಗಳನ್ನ ಸಾಮಾನ್ಯ ರೂಪದಲ್ಲಿ ಬರಿಬೇಕು ನಾವು. ಅದರಲ್ಲಿ ಒಂದನೇದು ಒಂದು ಮೈಕ್ರಾನ್ ಒನ್ ಡಿವೈಡೆಡ್ ಬೈ ಹತ್ತು ಲಕ್ಷ ಮೀಟರ್ಗೆ ಸಮವಾಗಿದೆ. ಈ ಇದನ್ನ ಒನ್ ಡಿವೈಡೆಡ್ ಬೈ ಹತ್ತು ಲಕ್ಷ ರು ಅನ್ನ ಯಾವ ರೀತಿ ಬರೆಯೋದಂದ್ರೆ ನೋಡಿ, ಒಂದು ಡಿವೈಡೆಡ್ ಬೈ ಹತ್ತು ಲಕ್ಷ ಅಂದರೆ ಇಲ್ಲಿ ನೋಡಿ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಹತ್ತು ಹತ್ತರ ಘಾತ ಆರು ಬರ್ತೀನಿ ನೋಡಿ. ಇಲ್ಲಿ ಇವು ಮೂರು ಇವು ಮೂರು ಅಂದರೆ ಆರು ಸೊನ್ನೆಗಳದಾವೆ. ಹಾಗಾಗಿ ನಾನು ಹತ್ತರ ಘಾತ ಆರು ಅಂತೇಳಿ ಬರ್ತಾನೆ. ಇದನ್ನ ಯಾವ ರೀತಿ ಬರಿಬೋದು ಅಂದರೆ ಹತ್ತರ ಘಾತ ಮೈನಸ್ ಆರು ಅಂತೇಳಿ ಬರಿಬೋದು. ನೆಕ್ಸ್ಟ್ ಲೆಕ್ಕ ಇಲ್ಲಿ ನೋಡಿ, ಒಂದು ಎಲೆಕ್ಟ್ರಾನ್ನ ವಿದ್ಯುತ್ ಆವೇಶವು ಈ ರೀತಿ ಕೊಟ್ಟು ಒಂದು ಕೂ ಇದು ಕೂಲಂಬ್ ಆಗಿದೆ ಅಂತೇಳಿ ಹೇಳಿದ್ದಾರೆ. ಇದನ್ನ ಯಾವ ರೀತಿ ಮಾಡೋದಂದರೆ ಇಲ್ಲಿ ಲೆಕ್ಕ ಬರ್ಕೊಂಡಿನಿ. ಇಲ್ಲಿ ನೋಡಿ ಸಂಖ್ಯೆ ಏನಿದೆ ಹದಿನಾರು ಇದೆ. ಇದು ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಕೊಟ್ಟು ಒನ್ ಪಾಯಿಂಟ್ ಸಿಕ್ಸ್ ಅಂತ ಬರಿತೀನಿ. ಬಿಂದು ಆದಮೇಲೆ ಎಷ್ಟು ಸೊನ್ನೆಗಳದಾವ ಅಂತ ಎಣಿಸೋಣ. ಮೂರೊಂದು ಮೂರು, ಮೂರೆರಡರ, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಹದಿನೈದು, ಮೂರಾರ್ಲೆ ಹದಿನೆಂಟು, ಇದೊಂದು ಎಷ್ಟಾಯಿತು ಹತ್ತೊಂಬತ್ತು. ಹಾಗಾಗಿ ನಾನು ಒಂದು ಪಾಯಿಂಟ್ ಆರು ಇಂಟು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಕೂಲಂಬ್ ಅಂತ ಹೇಳಿ ಬರ್ತೀನಿ. ನೆಕ್ಸ್ಟ್ ಲೆಕ್ಕ, ಒಂದು ಬ್ಯಾಕ್ಟೀರಿಯಾದ ಗಾತ್ರವು zero point zero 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 five metre ಆಗಿದೆ ಅಂತೇಳಿ ಹೇಳಿದಾರೆ. ಇದನ್ನ ಯಾವ ರೀತಿ ಬರೆಯೋದಂದ್ರೆ ಇಲ್ಲಿ ನೋಡಿ, ಇಲ್ಲಿ ಸಂಖ್ಯೆ ಏನಿದೆ ಎಡಗಡೆ ಇದೆ, ಹಾಗಾಗಿ ಫೈವ್ ಅಂತ ಬರ್ದೀನಿ. ಎಡಗಡೆ ಇದ್ರೆ ಏನಾಯ್ತು, ಅದರ ಘಾತ ಏನಾಗಿರ್ತೈತಿ ಋಣಾತ್ಮಕವಾಗಿರುತ್ತದೆ. ಹಾಗಾಗಿ ನಾವು ಇಲ್ಲಿ ಋಣಾತ್ಮಕ ಅಂತೇಳಿ ಬರಿಬೇಕು. ಅಂದರೆ ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಅದಾವ ಅಂತ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಹಾಗಾಗಿ ಐದು ಇಂಟು ಹತ್ತರ ಘಾತ ಮೈನಸ್ ಏಳು ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದು ಸಸ್ಯ ಜೀವಕೋಶದ ಗಾತ್ರವು zero point zero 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 one two seven five metre ಆಗಿದೆ ಅಂತೇಳಿ ಹೇಳಿದಾರೆ. ಅದನ್ನ ಯಾವ ರೀತಿ ಬರೆಯೋದಂದ್ರೆ ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಸಂಖ್ಯೆಗಳಿದಾವ. ಒಂದು ಸಂಖ್ಯೆ ಆದಮೇಲೆ ಬಿಂದು ಕೊಟ್ಟ one point two seven five ಅಂತೇಳಿ ಬರ್ದೀನಿ. ಇವಾಗ ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳದಾವ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಸಾರಿ ಇಲ್ಲಿ ಎಣಿಸ್ಬೇಕು. ಇಲ್ಲಿವರೆಗೆ ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾಗಿ ಹತ್ತರ ಘಾತ ಏನು ಬರ್ತೀನಿ ಮೈನಸ್ ಐದು ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದು ಕಾಗದದ ದಪ್ಪವು zero point zero seven millimetre ಆಗಿದೆ. ಇದನ್ನ ಯಾವ ರೀತಿ ಬರೀಬೇಕಂದ್ರೆ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಅನ್ನು ಇಲ್ಲಿ ನೋಡಿ ಸೆವೆನ್ ಇದೆ, ಸೆವೆನ್ ಅಂತ ಬರ್ತೀನಿ. ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಅದಾವ ನೋಡೋಣ. ಒಂದು, ಎರಡು, ಹಾಗೆ ಹತ್ತರ ಘಾತ ಮೈನಸ್ ಎರಡು ಮಿಲಿಮೀಟರ್ ಅಂತೇಳಿ ಬರ್ತೀನಿ. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ನಾಲ್ಕು, ಒಂದು ಕಂತೆಯಲ್ಲಿ ಪ್ರತಿಯೊಂದು ಹತ್ ಇಪ್ಪತ್ತು ಮಿಲಿಮೀಟರ್ ದಪ್ಪವುಳ್ಳ ಐದು ಪುಸ್ತಕಗಳು ಮತ್ತು ಪ್ರತಿಯೊಂದು zero point zero one six millimetre ದಪ್ಪವುಳ್ಳ ಐದು ಹಾಳೆಗಳಿವೆ. ಕಂತೆಯ ಒಟ್ಟು ದಪ್ಪ ಎಷ್ಟು? ಅಂದರೆ ಒಂದು ಪುಸ್ತಕದ ದಪ್ಪ ಎಷ್ಟಿದೆ? ಇಪ್ಪತ್ತು ಮಿಲಿಮೀಟರ್ ಇದೆ. ಅಂಥವು ಐದು ಪುಸ್ತಕಗಳಿದ್ದಾವೆ. ಅದೇ ರೀತಿ ಒಂದು ಹಾಳೆಯ ದಪ್ಪ ಎಷ್ಟಿದೆ? Zero point zero one six millimetre ಇದೆ. ಅಂಥವು ಎಷ್ಟು ಹಾಳೆಗಳಿದಾವೆ ಅಂದರೆ ಐದು ಹಾಳೆಗಳಿದಾವೆ. ಅವನಷ್ಟು ಕೂಡಿಸಿದ್ರೆ ಏನಾಗುತ್ತೆ? ನಮ್ಮ ಕಂತೆಯ ಒಟ್ಟು ದಪ್ಪ ಸಿಗುತ್ತದೆ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇವಾಗ ಒಂದು ಪುಸ್ತಕದ ದಪ್ಪ ಎಷ್ಟಿದೆ? ಇಪ್ಪತ್ತು ಮಿಲಿಮೀಟರ್ ಇದೆ. ಆಗ ಅವು ಅಂತ ಎಷ್ಟು ಪುಸ್ತಕಗಳಿದಾವೆ ಅಂದರೆ ಐದು ಪುಸ್ತಕಗಳಿದಾವೆ. ಹಾಗಾಗಿ ಗುಣಾಕಾರ ಐದು ಪುಸ್ತಕಗಳು ಮಾಡಿದಾಗ ಏನಾಗುತ್ತೆ? ನೂರು ಮಿಲಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಏನು ಕೊಟ್ಟಾರಂದ್ರೆ ಹಾಳೆಗಳ ದಪ್ಪ ಕೊಟ್ಟಾರ. ಒಂದು ಹಾಳೆಯ ದಪ್ಪ zero point zero one six millimetre ಇದೆ. ಅಂತ ಎಷ್ಟು ಹಾಳೆಗಳಿದಾವೆ ಅಂದರೆ ಐದು ಹಾಳೆಗಳಿದ್ದಾವೆ. ಹಾಗಾಗಿ ಜೀರೋ ಪಾಯಿಂಟ್ ಜೀರೋ ಒನ್ ಸಿಕ್ಸ್ಗೆ ಐದನ್ನು ಗುಣಿಸಿದಾಗ zero point zero eight zero millimetre ಆಗುತ್ತದೆ. ಇವೆರಡನ್ನು ಕೂಡಿಸಿದಾಗ ನಮಗೇನಾಕತಿ? ಕಂತೆಯ ಒಟ್ಟು ದಪ್ಪ ಸಿಗುತ್ತದೆ. ಹಾಗಾಗಿ ಕಂತೆಯ ಒಟ್ಟು ದಪ್ಪ ಈಕ್ವಲ್ ಟು ನೂರು plus zero point zero eight zero, ಇವನ್ನು ಕೂಡಿಸಿದಾಗ ನೂರು ಪಾಯಿಂಟ್ ಜೀರೋ ಏಟ್ ಜೀರೋ ಆಗುತ್ತದೆ. ಇದನ್ನ ಘಾತಾಂಕ ರೂಪದಲ್ಲಿ ಬರೀಬೇಕಾದ್ರೆ ಏನಾಗುತ್ತಂದ್ರೆ ಈ ಬಿಂದು ಈ ಕಡೆ ಬಂದರೆ ಪಾಸಿಟಿವ್ ಆಗುತ್ತೆ. ಹಾಗಾಗಿ ಒಂದು ಪಾಯಿಂಟ್ ಜೀರೋ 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 ಎಂಟು ಇಂಟು ಹತ್ತರ ಘಾತ ಎರಡು ಆಗುತ್ತದೆ. ಇದು ಕಂತೆಯ ಒಟ್ಟು ದಪ್ಪ ಆಗಿರುತ್ತದೆ. ಈಗ ಅಭ್ಯಾಸ ಹತ್ತು ಪಾಯಿಂಟ್ ಎರಡು ಕಂಪ್ಲೀಟ್ ಆಯಿತು. Thank you all.